ಹುಷಾರು. Hi my beautiful viewers, ಎಲ್ಲರಿಗೂ welcome back to my YouTube channel. Friends, ಇವಾಗ ನಾನು ಸ್ವಲ್ಪ ತೊಗೊಂಬಂದಿದ್ದೆ, ಯಾಕಂದರೆ ಇವತ್ತು ಮಂಗಳವಾರ, ಹಾಗೆ ಹಬ್ಬದ ನೋಡ್ಕೊಂಡು ಹೋಗ್ತೀವಿ ಅಂತ. ಬ್ಯೂಟಿಫುಲ್ ವ್ಯೂವರ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ಇವತ್ತು ಮಗ ಟೂರ್ಗೆ ಹೊರಟಿದ್ದಾನೆ. ಸೊ ಅವನ್ನ ಐದೂವರೆ ಆರು ಗಂಟೆಗೆಲ್ಲ ಸ್ಕೂಲ್ ಹತ್ರ ತೊಗೊಂಡೋಗಿ ಬಿಡಬೇಕು. ಹಾಗಾಗಿ ಬೇಗನೆ ಎದ್ದೇಳಬೇಕಾಗಿ ಬಂತು. ಇವಾಗಿನ್ನು ಹಾಲೆಲ್ಲ ಕರೆದು ಒಳಗಡೆ ಬಂದೆ. ಸೊ ನಿದ್ದೆ ಅಂತೂ ತುಂಬಾ ಬರ್ತಾ ಇದೆ. ಸೊ ಇವಾಗ ಹಾಲೆಲ್ಲನೂ ಕರ್ಕೊಂಡು ಬಂದಿದ್ದೀನಿ. ಸೊ ಎಲ್ಲಿಗೆ ಅಂತ ಅಂದರೆ ಸ್ಕೂಲಿಂದ ವಂಡರ್ಲಾಗೆ ಟೂರ್ಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಕಳಿಸಿದ್ದು. ಅವನೇ ಅಲಾರಾಮ್ ಇಟ್ಕೊಂಡಿದ್ದ. ಸೊ ಎಲ್ಲರನ್ನೂ ಕೂಡ ನಾಲ್ಕೂವರೆಗೆಲ್ಲ ಅವನೇ ಎದ್ದೇಳಿಸ್ತಾ. ಇವಾಗ ಹಾಲೆಲ್ಲ ಕರೆದಾಯಿತು. ಐದು ಗಂಟೆ ಹತ್ತು ನಿಮಿಷ ಆಗಿದೆ ಇವಾಗ. ಸೊ ಮನೆಯಲ್ಲಿ ಕೆಲಸಗಳಿದೆ, ಬೇಗ ಬೇಗ ಮುಗಿಸ್ಕೋಬೇಕು. ಯಾಕಂದರೆ ಇವತ್ತು ನಿನ್ನೆ ನೈಟು ಅಂದರೆ ನಿನ್ನೆ ಸಂಜೆ ಒಬ್ಬರು ನಮ್ಮ ಸಂಬಂಧಿಕರು, ಅಂದರೆ ನಮ್ಮ ಅತ್ತೆ ಸಂಬಂಧಿಕರು ಸೊ ತೀರ್ಕೊಂಡಿದ್ದಾರೆ. ಅವ್ರದ್ದು ಇವತ್ತು ದಫನ್ ಇದೆ. ಹಾಗಾಗಿ ಇವಾಗ ಏಳುವರೆಗೆಲ್ಲ ಹೊರಡಬೇಕು. ಮಾವಿಗೆ ತಿಂಡಿ ಮಾಡಿಬಿಟ್ಟು ನಾವು ಅಷ್ಟೊತ್ತಿಗೆ ಬೇಗ ಹೊರಡಬೇಕು. ಮನೆಯೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಯಾಕಂದರೆ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಅಕ್ಕಂದಿರಿಬ್ಬರು ಕೂಡ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅವ್ರು ಬರೋತ್ತಿಗೆಲ್ಲ ರೆಡಿ ಆಗೋಣ. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇವಾಗ ಅವ್ರನ್ನೆಲ್ಲ ಕಳಿಸಿ ಆದಮೇಲೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡೋದಿತ್ತು. ಇವತ್ತೇ ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಕೊನೆವರೆಗೂ ಕೊನೆಗೂ ಆಗಲೇ ಇಲ್ಲ. ಯಾಕಂದರೆ ಟೈಮ್ ಆಲೇ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನೊಂದು ಗಂಟೆ ಒಳಗೆಲ್ಲ ಮನೆಯವ್ರು ಬರ್ತೀವಿ, ರೆಡಿಯಾಗಿರು ಅಂತ ಹೇಳಿದರು. ಯಾಕಂದರೆ ಅಲ್ಲಿ ದಫನ್ ತುಂಬ ಬೇಗನೆ ಮಾಡೋದ್ರಿಂದ ಸೊ ನಾವು ಕೂಡ ಬೇಗನೆ ಹೊರಟಿ ಹೋಗಬೇಕು. ಏನಿಲ್ಲ ಅಂದರೂ ಒನ್ ಅವರ್ ಜರ್ನಿ ಆಗುತ್ತೆ ಅಲ್ಲಿಗೆ ಹೋಗೋದಕ್ಕೆ. ಸೊ ತುಂಬ ದೂರ ಇದೆ, ಹಾಗೆ ರೋಡ್ಗಳೆಲ್ಲ ಸರಿ ಇರೋದಿಲ್ಲ. ಬೇಗನೆ ಹೊರಟು ನಿಧಾನವಾಗಿ ಹೋದರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಬೇಗನೆ ಹೊರಟ್ವಿ. ಅವರು ಕೂಡ ಅಕ್ಕಂದಿರನ್ನಿಬ್ರು ಕೂಡ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ ಆ ಕಡೆಯಿಂದ. ಇವಾಗ ಅವ್ರೆಲ್ಲ ಬರೋದ್ರೊಳಗೆ ನಾನು ರೆಡಿ ಆಗಲಿಲ್ಲ ಅಂತ ಅಂದರೆ ನಾನು ಬೈಸ್ಕೋಬೇಕಾಗುತ್ತೆ. ಸೊ ಅವರು ಕಾಲ್ ಮಾಡಿದರು, ನಾನು ಇವಾಗ ಚನ್ನರಾಯಪಟ್ಟಣ ಬಿಡ್ತಾ ಇದ್ದೀವಿ, ಸೊ ಬರ್ತೀವಿ, ಬೇಗ ರೆಡಿ ಆಗು ಇನ್ನೊಂದು ಮುಕ್ಕಾಲು ಗಂಟೆಲಿ ಅಂತ ಹೇಳಿಬಿಟ್ಟು.
ಸೊ ಆವಾಗ ತಕ್ಷಣಕ್ಕೆ ಎದ್ದು ಎಲ್ಲನೂ ಬಟ್ಟೆಗಳನ್ನೆಲ್ಲ ಫೋಲ್ಡಿಂಗ್ ಮಾಡಿಕೊಂಡು ಬೇಗ ಬೇಗ ಆದಷ್ಟು ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಇನ್ನು ದಫನ್ಗೆ ಹೋದ್ಮೇಲೆ ಸ್ನಾನ ಮಾಡಿಕೊಂಡೆ ನಾವು ಒಳಗಡೆ ಬರಬೇಕಲ್ವ. ನೀರು ಬೇರೆ ಕಾದಿರಲಿಲ್ಲ ಸೋಲರಲ್ಲಿ. ಇವಾಗ ಏನು ಮಾಡೋದು, ನೀರೊಳಗೆ ಹುರಿ ಹಾಕಿದ್ರೆ ಈ ಥಂಡಿ ಇರುತ್ತೆ ಅಲ್ವ, ಗಾಳಿ ತುಂಬ ತಣ್ಣಗೆ ಹೊಡಿತಾ ಇದೆ. ಸೊ ಆ ಗಾಳಿ ಬದ್ರಕೋದಕ್ಕೂ ನೀರೇ ಕಾಯಲ್ಲ ಬೇಗನೆ. ಸೊ ಹಾಗಾಗಿ ಇವಾಗ ನೀರೊಳಗೆಲ್ಲ ಹುರಿ ಹಾಕ್ಬಿಟ್ಟು ಬಟ್ಟೆಗಳನ್ನ ಫೋಲ್ಡಿಂಗ್ ಮಾಡಿಕೊಂಡು ಕಸ ಗುಡ್ಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಕಾಯಿಸೋದು, ಬೆಚ್ಚಗಿದ್ರೆ ಬೆಚ್ಚಗಿರೋದನ್ನೇ ಮಾಡ್ಕೊಂಡು ಒಳಗಡೆ ಬಂದರಾಯಿತು ಅಂತ ಹೇಳಿಬಿಟ್ಟು. ಸೊ ಇವಾಗ ಸ್ವಲ್ಪ ಬಿಸಿಲು ಬರೋ ಥರ ಇದೆ ಇವತ್ತು, ನೋಡಬೇಕು ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಮನೇನ ಯಾರಾದ್ರೂ ಬರ್ತಾರೆ ಅಂದಾಗಲೇ ಕ್ಲೀನ್ ಮಾಡ್ಕೊತೀನಿ. ಯಾಕಂತಂದರೆ ನಾನು ಬೇರೆ ಟೈಮಲ್ಲೆಲ್ಲ ಅಯ್ಯೋ ಏನೋ ಒಂಥರ ಬೇಜವಾಬ್ದಾರಿ, ಸೊ ಬಿಡು ಈಗ ಯಾರೂ ಸದ್ಯಕ್ಕೆ ಬರೋದಿಲ್ಲ ಅಲ್ವಾ, ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಅಷ್ಟೇ ದಿವಾನ್ ಕಾಟ್ ಮೇಲೆಲ್ಲ ರಗ್ಗಗಳನ್ನ ಹಾಕೋದು ಅವೇನೂ ಮಾಡ್ಕೊಂಡೇ ಇರಲಿಲ್ಲ. ಇವಾಗೆಲ್ಲನೂ ಮಾಡ್ಕೊತಾ ಇದ್ದೀನಿ. ಮನೆ ಕ್ಲೀನ್ ಮಾಡಿದ ದಿನ ಯಾರೂ ಕೂಡ ಬರೋದಿಲ್ಲ, ಅದೇ ಮನೆ ಕ್ಲೀನ್ ಮಾಡದೇ ಇದ್ದಿದ್ದ ದಿನ ಎಲ್ಲರೂ ಕೂಡ ಬಂದುಬಿಡ್ತಾರೆ. ಆವಾಗ ನಮಗೆ ಹೆಂಗೆ ಅನಿಸುತ್ತೆ ಅಂದರೆ, ಅಯ್ಯೋ ಇವತ್ತು ಮನೆಯೇ ಕ್ಲೀನ್ ಮಾಡಿಲ್ಲ, ಇವತ್ತೇ ಬರಬೇಕಿತ್ತ ಇವರು ಅನಿಸುತ್ತೆ. ಯಾಕಂದರೆ ಎಷ್ಟೋ ಸರಿ ಸಂಜೆ ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಇವಾಗ ತುಂಬ ಕೆಲಸಗಳಿದೆ ಅಂತ ಎಷ್ಟೋ ಸರಿ ಅಂದ್ಕೊತೀವಿ ಅಲ್ವಾ. ಅದೇ ರೀತಿ ನಾನು ಕೂಡ ಸಂಜೆ ಟೈಮ್ ಮಾಡ್ಕೊಂಡ್ರಾಯ್ತು, ಇವಾಗ ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಇದೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊತೀನಿ. ಅವತ್ತೇ ಯಾರಾದರೂ ಮಧ್ಯದಲ್ಲಿ ಬಂದೇ ಬಿಡ್ತಾರೆ. ಸೊ ಈ ಥರ ಎಷ್ಟೋ ಸರಿ ನನಗೆ ಅನುಭವ ಆಗಿದೆ. ಇವಾಗ ಏನು ಮಾಡ್ತೀನಿ, ಇಲ್ಲ ಬೆಳಗ್ಗೆನೇ ಎದ್ದೇಳ್ತೀನಿ ಅಲ್ವಾ, ಎದ್ದಿದ ತಕ್ಷಣವೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಆದಷ್ಟು. ಸೊ ಆಮೇಲೆ ಸಂಜೆವರೆಗೂ ಬೇಕಾದ್ರೆ ಸಂಜೆ ಮೇಲೆ ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೂ ಕೂಡ ನೀರು ಹಾಕಿ ಆಯಿತು. ಇವಾಗ ಒಳಗಡೆ ಬಂದು ಪಾತ್ರೆಗಳೆಲ್ಲ ನಿನ್ನೆ ನೈಟು ಹಾಗೇ ಇದ್ವಿ. ನಾ ನಮ್ಮ ಯಜಮಾನ್ರದ್ದು ಎನಿ ಟೈಮ್ ಕಾಫಿ ಟೀ ಅಂತೂ ಇರಲೇಬೇಕು ಅವ್ರಿಗೆ. ಎಷ್ಟು ಗ್ಲಾಸ್ಗಳನ್ನ ಮಾಡಿರ್ತಾರೆ ಅಂತ ಅಂದರೆ, ಇನ್ನು ಕಾರ್ಪೆಂಟ್ರು ಕೂಡ ಅಷ್ಟೇ ತುಂಬಾ ಅವರು ಕಾಫಿ ಟೀ ಜಾಸ್ತಿ ಕೇಳ್ತಾ ಇರ್ತಾರೆ. ಸೊ ಫೈನಲಾಗಿ ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊತೀನಿ. ಆಮೇಲೆ ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಇನ್ನೊಂದು ಸರಿ ಫೋನ್ ಮಾಡಿ ಅವರನ್ನು ವಿಚಾರಿಸ್ಕೊತೀನಿ. ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ದಫನ್ಗೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ. ಸೊ ಸಿಂಪಲಾಗಿ ಹಾಗೆ ರೆಡಿ ಆದೆ. ಇವಾಗ ಮಾವಂಗೆ ತಿಂಡಿ ರೆಡಿ ಮಾಡಬೇಕು. ಇನ್ನೊಂದು ಹತ್ತು ನಿಮಿಷದಲ್ಲಿ ಮನೆಯವ್ರು ಬರ್ತಾರೆ. ಸೊ ಆಮೇಲೆ ಅಲ್ಲಿಂದ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್, ಎಸ್, ಇವಾಗ ನಾವು ಒಂದು ಸಾವಿಗೆ ಹೋಗಬೇಕು ಅಂತ ಹೇಳಿದ್ವಿ ಅಲ್ವಾ, ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಯವರ ಅಕ್ಕಂದಿರಿಬ್ಬರು ಕೂಡ ಬಂದಿದ್ರು. ಅವ್ರಿಗೆ ಸ್ವಲ್ಪ ನಾನ್ ವೆಜ್ ತೊಗೊಂಬಂದಿದ್ವಿ, ಯಾಕಂದರೆ ಇವತ್ತು ಮಂಗಳವಾರ, ಹಾಗೆ ಅಪ್ಪನ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ಹೇಗಿದ್ರು ಬರ್ತಾರಲ್ವಾ, ನಾನ್ ವೆಜ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಬರ್ತಾ ಮಟನ್ ತೊಗೊಂಬಂದು ಮಟನ್ ಸಾಂಬಾರು ಮಾಡಿ ಅಡುಗೆ ಮಾಡಿ ಅವ್ರಿಗೆಲ್ಲನೂ ಕೂಡ ಮಾಡಿ ಬಡಿಸಿ ಸೊ ಫೈನಲಾಗಿ ಅವರು ಹೋದರು. ಇವಾಗ ಜಸ್ಟ್ ಇನ್ನೂ ಹೋದರು ಅಷ್ಟೇ. ಸೊ ನಾನು ಇವತ್ತು ನಾವು ಹೋಗಿದ್ವಿ ಅಲ್ವಾ, ಹೋದಾಗ ಒಂದು ಸ್ಯಾರಿ ಬುಕ್ ಮಾಡಿದ್ದೆ. ಅದೇ ಹೇಳಿದ್ದೀನಿ ಕನ್ನಡ ಅನು kannadavlogs ಅಂತ ಹೇಳ್ಬಿಟ್ಟು ಅವ್ರದ್ದು ದೀಸಾ fashion ಅಂತ ಇದೆ ಅಂತ ಹೇಳಿದೆ ಅಲ್ವಾ. ಅವರಲ್ಲಿ ತುಂಬ ಕಡಿಮೆಗೆಲ್ಲ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗಬೇಕಾದ್ರೆ, ಸಿಂಪಲಾಗಿ ಎಲ್ಲಾದರೂ ಹೋಗಬೇಕಾದ್ರೆ ಆರಾಮಾಗಿ ಕೆಲವೊಂದು ಸ್ಯಾರಿಗಳನ್ನ ನಾನು ನೋಡ್ತಾ ಇದ್ದೆ. ಒಂದು ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಹಾಗೇನೆ ತುಂಬ ಜನ ಇಷ್ಟಪಟ್ಟು ತೊಗೊಂಡ್ರಂತೆ ಆ ಸ್ಯಾರಿನ. ಸೊ ನಮ್ಮದೆಲ್ಲ ಪ್ರೀ ಬುಕ್ಕಿಂಗು, ಅಂದರೆ ಮೊದಲೇ ನಾವು ಅಮೌಂಟನ್ನು ಪೇ ಮಾಡಿದರೆ ಆಮೇಲೆ ಅವರು ತರಿಸ್ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಮೊದಲೇ ಬುಕ್ ಮಾಡಿದ್ದೆ. ಅದು ಯಾವ ಸ್ಯಾರಿ ಅಂತ ಹೇಳಿ ಇವಾಗ ನಿಮಗೆ ಶೇರ್ ಮಾಡ್ತೀನಿ. ಎಸ್, ಇಲ್ಲಿ ಕಾಣ್ತಾ ಇರೋದು ಇದು ಸೆರ್ಗ್ ಪಾರ್ಟ್ ಬಂದು ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಹೇಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಷ್ಟೇ ಸೂಪರ್ ಆಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸಿಂಪಲ್ಲಾಗಿ ಎಲ್ಲರೂ ದೇವಸ್ಥಾನಗಳಿಗೆ ಅಂತ ಹೋಗ್ತಾನೆ ಇರ್ತೀವಿ. ಸೊ ಆವಾಗ ವೇರ್ ಮಾಡಿದಾಗ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಈ ಒಂದು ಸ್ಯಾರಿನ ತಗೊಂಡೆ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಸೊ ಇದರಲ್ಲಿ ಬಂದಿರೋವಂತಹ ಎಲಿಫ್ಯಾಂಟ್ ಇರೋ ಪ್ರಿಂಟೆಡ್ ಇರ್ಬೋದು ಅಥವಾ ಸೊ ಬರ್ಡ್ಸ್ದು ಪ್ರಿಂಟೆಡ್ ಇರ್ಬೋದು, ಏನೋ ಒಂಥರ ತುಂಬಾ ಯೂನಿಕಾಗಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ವೇರ್ ಮಾಡೋದಕ್ಕೂ ತುಂಬಾ ಈಸಿ ಆಗಿದೆ, ಹಾಗೆ ತುಂಬಾ ವೆಯ್ಟ್ಲೆಸ್ಸು. ನಾವು ಯಾವ ರೀತಿನಾದರೂ ಫೋಲ್ಡ್ ಮಾಡ್ಬೋದು ಈ ಸೀರೆನ, ಅಷ್ಟು ಚೆನ್ನಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಇದ್ರದ್ದು ಬ್ಲೌಸ್ ಯಾವ ಥರ ಬಂದಿದೆ ಅಂದರೆ, ಎಸ್, ಬ್ಲೌಸ್ ಬಂದು ಈ ಥರ ಬುಟ್ಟ ಬುಟ್ಟ ಬಂದಿದೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ಲ. ಪಿಂಕ್ ಮತ್ತು ರೆಡ್ಡಲ್ಲಿ ಬಂದಿದೆ, ಇದು gold ಮತ್ತು ಪಿಂಕಲ್ಲಿ ಬಂದಿದೆ. ಸೊ gold ಆ್ಯಂಡ್ ಪಿಂಕು ತುಂಬಾ ಚೆನ್ನಾಗಿದೆ. ಸೊ ಅಂದರೆ ಇದನ್ನ ಪ್ರೀ ಬುಕ್ಕಿಂಗ್ ಮಾಡಿ ತುಂಬ ದಿವಸ ಆಗಿತ್ತು. ಸೊ ಹಾಗಾಗಿ ಇವತ್ತು ಬಂದಿದೆ. ನಾನು ಇಷ್ಟು ದಿನ ಹಾಗಿದ್ರು ಬಂದಿಲ್ವಲ್ಲ ಅಂತ ಹೇಳಿ ನೋಡ್ತಾ ಇದ್ದೆ. ಸೊ ಫೈನಲಾಗಿ ಬಂದಿದೆ. ಇದಕ್ಕೆ ನಾನು ಪೇ ಮಾಡಿದ್ದು ನೈನ್ ಫಿಫ್ಟಿ ಅಷ್ಟೇ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ಸ್ಯಾರಿ ಇಷ್ಟ ಆಯಿತು. ಸೊ ಹಾಗೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ. ಇವಾಗ ಫೈನಲಾಗಿ ಬೆಳಗ್ಗೆ ನಾಲ್ಕುವರೆಗೆ ಎದ್ದಿದ್ದಲ್ವಾ. ಸೊ ಮಗನ ಎಸ್ ಅವನು ಹುಷಾರಾಗಿ ಹೋಗಿ ಹುಷಾರಾಗಿ ಬಂದರೆ ಅಷ್ಟೇ ಸಾಕು ಅನ್ನೋ ಹಂಗಾಗಿದೆ. ಪದೇ ಪದೇ ಪಾಪ ಅವ್ರಿಗೂ ಕೂಡ ಟೀಚರ್ಸ್ಗಳಿಗೆ ಫೋನ್ ಮಾಡ್ತಾಯಿದ್ವಿ, ಕೆಲವೊಬ್ರಿಗೆ ರೀಚ್ ಆಗ್ತಾ ಇಲ್ಲ ಫೋನು. ಕೊನೆಗೆ ಒಬ್ಬ ಸರ್ಗೆ ರೀಚ್ ಆಯಿತು. ಅವ್ರು ಹೇಳಿದ್ರು ಮಕ್ಕಳೆಲ್ಲರೂ ಕೂಡ ತುಂಬ ಚೆನ್ನಾಗಿ ಆಟಾಡ್ತಾ ಇದ್ದಾರೆ ಸರ್, ಅವರು ಕೆಲವೊಂದು ಆಟಾಡೋದೆಲ್ಲ ಕ್ಲಿಪ್ಸ್ಗಳನ್ನ ನಿಮಗೆ ಫೋಟೋನ ಕಳಿಸ್ತೀವಿ, ಸೊ ಪ್ಲೀಸ್ ವೆಯ್ಟ್ ಮಾಡಿ. ಹಾಗೆ ಇಲ್ಲಿ ಸರಿಯಾಗಿ ಸಿಗ್ನಲ್ ಬೇರೆ ಸಿಗೋದಿಲ್ಲ, ಸೊ ಏನೂ ತೊಂದರೆ ಇಲ್ಲ ಸರ್ ಅಂತ ಹೇಳಿದ್ರಂತೆ. ಓಕೆ, ಫೈನಲಾಗಿ ಸ್ವಲ್ಪ ಖುಷಿ ಆಯಿತು. ಅವನು ಖುಷಿ ಖುಷಿಯಿಂದ ಆಟ ಆಡ್ಕೊಂಡು ಬಂದರೆ ನಮ್ಗೆ ಅದೇ ಬೇಕಾಗಿರೋದು. ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ ಹುಡುಗರು ಹುಡುಗರು ಜೊತೆ ಹೋದಾಗ ಅನ್ನೋದು ಒಂದು ಭಯ ಇರುತ್ತೆ. ಹಾಗೆ ಅಲ್ಲೆಲ್ಲ ಟೀಚರ್ಸ್ಗಳು ಕೂಡ ತುಂಬ ಜನ ಹೋಗಿದ್ದಾರೆ ಅವ್ರ ಜೊತೆ. ಸೊ ಓಕೆ, ಫೈನಲಾಗಿ ಕಾಲ್ ಮಾಡೋರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳಿದ್ರು ಅಲ್ವಾ, ಸೊ ಅಷ್ಟೇ ಸಾಕು. ಅವ್ರು ಬರೋದು ಸ್ವಲ್ಪ ನೈಟ್ ಆಗುತ್ತೆ.
ಎಷ್ಟೊತ್ತಾಗುತ್ತೆ ಅಂತ ಗೊತ್ತಾಗಲ್ಲ. ಅವ್ರು ಹೇಳಿದ್ದಾರೆ ಇಲ್ಲೇ ನಿಮ್ಮ ಹತ್ತಿರ ಸಿಟಿನಲ್ಲೇ, ಅಂದರೆ ಹಿರಿಸವೆನಲ್ಲೇ ಬಂದು ಇಳಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕಂದರೆ ಚನ್ನರಾಯಪಟ್ಟಣ ನಮಗೆ ದೂರ ಆಗುತ್ತೆ, ಸೊ ಹಿರಿಸವೆ ನಮಗೆ ಹತ್ತಿರ ಆಗೋದ್ರಿಂದ ಹಿರಿಸವೆಗೆ ಬಂದು ಇಳಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ನೈಟು ಹೋಗಿ ಇಳಿಸ್ಕೊಂಡು ಕರ್ಕೊಂಡು ಬರ್ತಾರೆ. ನೋಡೋಣ ಅವನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತಿಳ್ಕೊಬೇಕು. ಸೊ ನಾವು ಫಸ್ಟ್ ಟೈಮ್ ಅವನ್ನ ಹೊರಗಡೆ ಈ ರೀತಿ ಬೇರೆಯವ್ರ ಜೊತೆ ಕಳಿಸಿರೋದು ಇದೇ ಫಸ್ಟ್ ಫಸ್ಟ್ ಟೈಮ್. ಸೊ ನಮ್ಮ ಅಪ್ಪ ಅಮ್ಮನ ಜೊತೆನೂ ಕೂಡ ಅವನು ಎಲ್ಲೂ ಹೋಗಿಲ್ಲ. ಹಾಗೆ ನಾವು ಕೂಡ ಬೇರೆಯವ್ರ ಜೊತೆ ಯಾವತ್ತೂ ಅವನು ಒಬ್ಬನ್ನೇ ಕಳಿಸಿಲ್ಲ. ಯಾವಾಗಲೂ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತಾ ಇದ್ವಿ, ನಮ್ಮ ಜೊತೆನೇ ಸೇಫಾಗಿ ಕರ್ಕೊಂಡು ಬರ್ತಾ ಇದ್ವಿ. ಸೊ ಫಸ್ಟ್ ಟೈಮ್ ಸ್ಕೂಲಿಂದ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿರೋದು. ನೋಡಬೇಕು. ಅವ್ನಿಗೆ ಹೇಳಿದ್ದೆ, ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಮಾಡ್ಕೊಂಡು ಬಂದ್ರೂ ನೆಕ್ಸ್ಟ್ ಇಯರಿಂದ ನಿನಗೆ ಯಾವುದೇ ಕಾರಣಕ್ಕೂ ನಾವು ಟೂರ್ಗೆ ಅಂತ ಕಳಿಸೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಮಕ್ಳುಗಳಿಗೂ ಒಂದು ಕಡೆ ಭಯನ ಇಟ್ಕೊಂಡಿರ್ಬೇಕು, ಭಯದಿಂದ ಇರಬೇಕು. ನಮ್ಮ ಮೇಲೆ ಅಯ್ಯೋ ನಮ್ಮ ಅಪ್ಪ ಅಮ್ಮ ಬೈತಾರೆ ಅನ್ನೋ ಭಯನ ಅವರಲ್ಲಿ ಹುಟ್ಟಿಸ್ಬೇಕು. ಇಲ್ಲ ಅಂತಂದರೆ ಅವ್ರು ಹೇಗೆ ಬೇಕು ಹಾಗೆ ಆಟ ಆಡ್ಕೊಂಡ್ ಬರ್ತಾ ಇರ್ತಾರೆ. ಹಾಗೆ ನಾವು ಅವ್ರನ್ನ ಫ್ರೀಡಮಾಗಿ ಬಿಡ್ತಾನೆ ಹೋದರೆ ತು ಮುಂದೆ ನಮಗೆ ಕಷ್ಟ ಆಗುತ್ತೆ. ಸೊ ಮಕ್ಕಳ ವಿಷಯದಲ್ಲಿ ನಾವು ಯಾ ಎಲ್ಲಿ ಕಂಡೀಷನ್ ಆಗಿ ಹಾಕಬೇಕು, ಎಲ್ಲಿ ಫ್ರೀಯಾಗಿ ಬಿಡಬೇಕು ಅಲ್ಲಿ ಫ್ರೀಯಾಗಿ ಬಿಡಬೇಕು, ಎಲ್ಲಿ ಕಂಡೀಷನ್ ಮಾಡಬೇಕು ಅಲ್ಲಿ ಕಂಡೀಷನ್ಸ್ನ ಮಾಡಬೇಕು. ಸೊ ನಾನು ಯಾವಾಗಲೂ ಹಾಗೇನೆ. ಸೊ ಅವನಿಗೆ ಹೋಗೋದಕ್ಕೆ ಮುಂಚೆನೇ, ಯಾಕಂದರೆ ಹುಡುಗರು ಹುಡುಗ್ರ ಜೊತೆ ಇರ್ತಾರೆ, ಸೊ ಸ್ವಲ್ಪ ಟ್ರಿಗರ್ ಮಾಡ್ತಾರೆ ಕೆಲವೊಬ್ರು ಹುಡುಗರುಗಳು, ಅಯ್ಯೋ ನಿನ್ಗೆ ಈ ಥರ ಆಟ ಆಡೋಕ್ಕೆ ಬರಲ್ವೇನೋ ಆ ಥರ ಎಲ್ಲ ಟ್ರಿಗರ್ ಮಾಡಿಬಿಡ್ತಾರೆ. ಸೊ ಆ ಥರ ಮಾಡಿದಾಗ ಮಕ್ಳುಗಳಿಗೆ ಏನು ಅನ್ಸ್ಬಿಡುತ್ತೆ, ಏ ನಾನು ಆಟ ಆಡಲೇಬೇಕು ಅನ್ನೋದೊಂದು ಜೋಶ್ ಬಂದ್ಬಿಡುತ್ತೆ. ಸೊ ವಂಡರ್ಲಾ ಅನ್ನೋದು ಎಷ್ಟು ದೊಡ್ಡ ಒಂದು ಮಕ್ಳುಗಳು ಗೇಮ್ ಆಡೋದು ನಿಮಗೆ ಗೊತ್ತಿರುತ್ತೆ. ಸೊ ಅದು ನನಗೆ ಭಯ ಆಗೋದು, ಎಂತೆಂಥ ದೊಡ್ಡ ದೊಡ್ಡ ಗೇಮ್ಸ್ಗಳೆಲ್ಲ ಇರುತ್ತೆ, ಅದೆಲ್ಲ ಆಡ್ಬಿಟ್ರೆ ಅಂತ ಭಯ ಆಗುತ್ತೆ ನನಗೆ ಸ್ವಲ್ಪ. ಸೊ ನೋಡೋಣ, ಅವ್ನು ಬಂದಮೇಲೆ ಎಕ್ಸ್ಪೀರಿಯೆನ್ಸ್ ಕೇಳ್ತೀನಿ, ಹಾಗೇನೆ ತಿಳ್ಕೊತೀನಿ ಏನಾದ್ರೂ ಅವನಿಗೆ ಇಷ್ಟ ಆಯಿತಾ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು. ತುಂಬ ಅಂದರೆ ತುಂಬಾ ಕಣ್ಣು ತಲೆ ಎಲ್ಲ ಪೇಯ್ನ್ ಆಗ್ತಾಯಿದೆ. ಯಾಕಂದರೆ ನಾನು ಮನೇಲೇ ಇದ್ದಿದ್ದಿದ್ರೆ ಅಷ್ಟೊಂದೇನು ಅನ್ನಿಸ್ತಿರ್ಲಿಲ್ಲ. ಬಟ್ ಹೊರಗಡೆ ನಾವು ಎಂಟೂವರೆಗೆ ಅಲ್ಲಿ ಹೋಗಿ ರೀಚ್ ಆದ್ವಿ. ಸೊ ದಫನೆಲ್ಲ ಮುಗಿಸ್ಕೊಂಡು ಬರೋದ್ರೊಳಗೆ ಹನ್ನೆರಡೂವರೆ ಆಗೋಯ್ತು. ಅಲ್ಲಿಂದ ಬರ್ತಿದ್ದಾಗೆ ಒಂದು ನಿಮಿಷ ಕೂತಿಲ್ಲ, ಪಟ ಪಟ ಅಂತ ಕೆಲಸಗಳು ಮಾಡಿಕೊಂಡು. ಸೊ ಒಬ್ಳು ಸೊಸೆಯಾಗಿ ಎಲ್ಲನೂ ಮೇಂಟೈನ್ ಮಾಡೋದಿದೆಯಲ್ಲ, ತುಂಬ ಅಂದರೆ ತುಂಬಾ ಕಷ್ಟ. ಸೊ ನನಗೂ ಕೂಡ ಅಷ್ಟೇ, ತುಂಬಾ ಕೆಲವೊಂದ್ಸಲಿ ತುಂಬಾ ಸುಸ್ತು ಅನ್ನಿಸ್ಬಿಡುತ್ತೆ, ಅಯ್ಯೋ ಯಪ್ಪ ಅನ್ನಿಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಎಲ್ಲನೂ ಕೂಡ ಎಲ್ಲ ಜವಾಬ್ದಾರಿನೂ ಕೂಡ ನಾವು ನಿಭಾಯಿಸ್ಕೊಂಡು ಹೋಗಲೇಬೇಕು. ಹಾಗಾಗಿ ಖುಷಿ ಇದೆ, ಯಾಕಂದರೆ ಅವ್ರಿಗೆ ನಾವು ಮಾಡಿದಾಗ ಅವರು ಖುಷಿ ಖುಷಿಯಿಂದ ಊಟ ಮಾಡಿ ಖುಷಿ ಖುಷಿಯಿಂದ ಹೋಗ್ತಾರಲ್ವ, ಅದನ್ನ ನೋಡೇ ನನಗೆ ನಾನು ಅಯ್ಯೋ ಮಾಡಿರೋ ಕೆಲಸ ಎಲ್ಲ ಮರ್ತೇ ಹೋಗ್ಬಿಡುತ್ತೆ. ಇವಾಗಲೂ ಕೂಡ ಅಷ್ಟೇ, ಅಷ್ಟೊಂದು ತುಂಬ ಟಯರ್ಡ್ ಆಗಿದ್ದೀನಿ ನೋಡಿದ್ರೆ, ಇವಾಗ ವೀಡಿಯೋ ಮಾಡಲೇಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಹಾಗೇನೆ ಕೆಲವೊಂದನ್ನು ನಾವು ನಮ್ಮ ಸುಸ್ತುಗಳನ್ನ ಮರಿ ಮರ ಮರೀಲೇಬೇಕಾಗುತ್ತೆ. ಸೊ ಮರೆತು ಮುಂದೆ ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗಬೇಕು ಅಷ್ಟೇ, ಅದೇ ಲೈಫ್ ಅಲ್ವಾ. ಸೊ ಓಕೆ, ಫೈನಲಾಗಿ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ.
ಅದಾದಮೇಲೆ ಸ್ವಲ್ಪ ಬ್ಯಾಕ್ ವರ್ಕ್ ಕಂಪ್ಲೀಟ್ ಆಗಿದೆ. ನಾನು ಏನು ವೆಲ್ವೆಟ್ ಬ್ಲೌಸಿಗೆ ಮಾಡ್ತಿದ್ದೆ ಅದು ಫ್ರಂಟ್ ವರ್ಕ್ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಯಾಕಂದರೆ ಮಗ ಬರೋದು ಕೂಡ ನೈಟ್ ಲೇಟ್ ಆಗುತ್ತೆ. ಹಾಗೆ ನೈಟ್ ಇನ್ನೇನು ಮಟನ್ ಸಾಂಬಾರೆಲ್ಲ ಇದೆ ಅಲ್ವಾ, ಅದಕ್ಕೋಸ್ಕರ ನೋಡೋಣ. ಓಕೆ, ಸೊ ಓಕೆ, ನಾನು ಆಮೇಲಿಂದ ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಎಸ್ ಹಾಲು ಕರಿಯೋದಕ್ಕೆ ಇವಾಗಿನೂ ಎದ್ದು ಬಂದು ಕುತ್ಕೊಂಡು ಹಾಲು ಕರಿತಾ ಇದ್ದೀನಿ. ತುಂಬ ಅಂದರೆ ತುಂಬಾ ನಿದ್ದೆ ಬಂದುಬಿಡ್ತು. ಹಾಗೆ ಇನ್ನೂ ಕೂಡ ತಲೆನೋವ್ತಾ ಇದೆ ನನಗೆ. ಸೊ ಫೈನಲಾಗಿ ಹಾಲೆಲ್ಲ ಕರೆದು ಸ್ವಲ್ಪ ಹೊತ್ತು ರಾತ್ರಿ ಬೇಗನೆ ಹೋಗಿ ರೆಸ್ಟ್ ಮಾಡಿಬಿಡಬೇಕು, ಇಲ್ಲಾಂದರೆ ನನಗೆ ಆಗೋದೇ ಇಲ್ಲ. ಬೆಳಗಿನ ಜಾವ ಬೇಗ ಎದ್ದಿದ್ದರಿಂದ ಈ ರೀತಿ ಪ್ರಾಬ್ಲಮ್ ಆಗಿದೆ ನನಗೆ. ಸೊ ಹಾಗಾಗಿ ಅದಾದಮೇಲೆ ಸ್ವಲ್ಪ ದೃಷ್ಟಿ ಏನಾದರೂ ಆಗಿರುತ್ತೆ ಅಂತ ಹೇಳಿ ಹಾಗೆ ಕಡ್ಡಿನೂ ಕೂಡ ತೆಕ್ಕೊಂಡೆ. ಯಾಕೆ ಬೇಕು, ಆಮೇಲೆ ತುಂಬ ಮೀರಿ ಬಿಟ್ಟರೆ ಅವೆಲ್ಲ ಸರಿ ಹೋಗೋದಿಲ್ಲ, ಅದಕ್ಕೋಸ್ಕರ ಅವಾಗವಾಗ ನಾನು ತೆಕ್ಕೋತಾನೆ ಇರ್ತೀನಿ. ಸೊ ಫೈನಲಾಗಿ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.